ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. ತುಂಬ ದಿನ ಆದಮೇಲೆ ವ್ಲಾಗನ್ನು ಮಾಡ್ತಾ ಇದ್ದೀನಿ, ಬನ್ನಿ.
ಹಾಯ್ ತನ್ನಿ, ಹಾಯ್ ಹೇಳು.
ಓನು ಆನ್ಲೈನಲ್ಲಿ ಬರ್ತಾ ಇದೇನಮ್ಮ?
ಹಾ, ಬರ್ತಾ ಇದೆ ಆನ್ಲೈನ್ ಅಲ್ಲಿ ಚಪ್ಪಲ್ ಬುಕ್.
ಬರ್ತಾ ಇದೆಯಮ್ಮ.
ತನಿ ಬರುತ್ತೆ, ವೆಯ್ಟ್ ಮಾಡು.
ಇವತ್ತು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ ಮತ್ತೆ. ಎಸ್, ಇವತ್ತೊಂದು ಫ್ಯಾಮಿಲಿ ಫಂಕ್ಷನ್ ಇತ್ತು, ಫಂಕ್ಷನ್ಗೆ ಹೋಗೋಣ ಅಂತ ಹೇಳಿ ರೆಡಿಯಾಗಿ ಎಲ್ಲ ಹೊರಟ್ವಿ. ಹಾಗೆ ಚಪ್ಪಲ್ ಅಂಗಡಿಗೆ ಹೋದಾಗ ಸ್ವಲ್ಪ ಚಪ್ಪಲ್ಸ್ ತೊಗೊಂಡಿದ್ದೆ. ಹಾಗೆ ಅರ್ಪಿತಂಗೆ ವಿಡಿಯೋ ಕಾಲ್ ಮಾಡಿ ನಿಂಗೇನಾದರೂ ಬೇಕಿತ್ತಾ ಅಂತ ಕೇಳ್ಬಿಟ್ಟು ಅವಳಿಗೂ ಒಂದೋ ಎರಡೋ ಚಪ್ಪಲ್ ತಂದಿದ್ವಿ. ತನಿಗೆ ಬೇಜಾರಾಗ್ಬಿಟ್ಟಿತ್ತು, ಯಾಕಂದರೆ ಅವಳಿಗೆ ತರಲಿಲ್ಲ ನಾನು ಅಂತ. ಪರಮ್ಗೂ ಕೂಡ ತಂದಿದ್ದೆ. ಸೊ ಈಗ ಬನ್ನಿ ಮದುವೆ ಮನೇಲಿ ಒಳಗಡೆ ಹೋಗೋಣ, ಯಾರೆಲ್ಲ ಬಂದಿದ್ದಾರೆ ನೋಡೋಣ.
ನಮ್ಮ ಅಜ್ಜಿ, ಇದು ನಮ್ಮ ಚಿಕ್ಕಿ, ನಮ್ಮ ಮಾವ.
ಅಕ್ಕನ ಮಗಳು. ಹಾಯ್.
ಹಾ, ನಮ್ಮ ಅಜ್ಜಿ ಅದೇ ಹೇಳ್ತಿದ್ರು, ಎಲ್ಲ ಬರೀ ಅಜ್ಜಿ ಅಜ್ಜಿ ಅಂತ ಹೇಳು, ಒಂದ್ ಫೋಟೋ ಇಟ್ಕೊಬಿಡ ನಂದು ಅಂತ.
ಹಾ, ಅದಕ್ಕೆ ತೆಗಿತಾ ಇದ್ದೀನಿ.
ನಮ್ಮ ಅಮ್ಮ ಅವರ ಅಲ್ಲ, ನಮ್ಮ ಅಜ್ಜಿಯವರ ತಂಗಿ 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 ಅಯ್ಯೋ ಅಯ್ಯೋ ಅಯ್ಯೋ.
ನಜ್ಜಿಯವರ ತಂಗಿ. ಇನ್ನೊಂದು ಅಜ್ಜಿ. ಹಾಯ್ ಅಜ್ಜಿ.
ಸೊ ಇವರೆಲ್ಲ ನಮ್ಮ ಅಜ್ಜಿ ತಂಗಿದೀರ, ಆರ್ ಜನ ಹೆಣ್ಮಕ್ಳು.
ಆರ್ ಜನ ಅಜ್ಜಿ ಇದೆಯಾ? ಹಾಯ್ ಹಾಯ್ ಅಕ್ಕ, ಅಜ್ಜಿದಿರು ಎಲ್ಲಾರು ಹಾಯ್.
ಸಾರಿ, ಆರ್ ಜನ ಅಜ್ಜಿದೀರು. ಹಾಯ್.
ಇವರು ಲೀಲಜ್ಜಿ ಅಂತ ಹೇಳಿ ಮತ್ತು ಅವ್ರ ಯಜಮಾನ್ರು. ಸೊ ನಮ್ಮ ಅಜ್ಜಿಯ ತಂಗಿ ತಂಗಿ ಯಜಮಾನ್ರು. ಸೊ ನಮ್ಮ ಅಜ್ಜಿ ನೈಟ್ ರಿಸೆಪ್ಷನ್ಗೆ ಬಂದಿದ್ದರು. ತುಂಬ ಏಜ್ ಆಗಿರೋದ್ರಿಂದ ಜಾಸ್ತಿ ಎಲ್ಲೂ ಬಿಡೋದಿಲ್ಲ ಈಗ ಅಜ್ಜಿನ. ಯಾವುದಾದ್ರೂ ಫಂಕ್ಷನ್ಗೆ ಕಾರಲ್ಲಿ ಕರ್ಕೊಂಡು ಹೋಗ್ತೀವಿ, ಫಂಕ್ಷನ್ ಮುಗಿಸ್ಕೊಂಡು ಇಮಿಡಿಯೇಟ್ ಕರ್ಕೊಂಬಂದ್ಬಿಡ್ತೀವಿ. ಈಗ ಧಾರೆ ಮಾಡ್ತಾ ಇರೋದು ನಮ್ಮ ಅಜ್ಜಿಯ ಅತ್ತಿಗೆ, ಅಂದರೆ ಅಮ್ಮಯ್ಯ ಅಂತ ಹೇಳಿ. ಸೊ ಈಗ ನಾನು ಮತ್ತು ನನ್ನ ಕಸಿನ್ ರೂಪಾ ಇಬ್ಬರು ಧಾರೆ ಮಾಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಹುಡುಗ ಹುಡುಗಿಗೆ ಇಬ್ರಿಗೂ ಆಶೀರ್ವಾದ ಮಾಡಿದೆ, ನಾವಿದ್ದಂಗೆ ಚೆನ್ನಾಗಿರಿ ನೀವು ನಗ್ನಗ್ತಾ ಅಂತ ಹೇಳಿ. ಸೊ ನಾನು ಎಲ್ಲೋದ್ರೂ ಅಷ್ಟೇ ಅವ್ರಿಗೆಲ್ಲರಿಗೂ ಕೂಡ ದೇವ್ರು ಒಳ್ಳೇದು ಮಾಡಲಿ, ಇಬ್ರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ನಾವಿದ್ದಂಗೆ ಚೆನ್ನಾಗಿರಪ್ಪ ಅಂತ ಹೇಳಿ ಆಶೀರ್ವಾದ ಮಾಡೇ ಬರೋದು ನಾನು. ಹುಡುಗನ ಹೆಸರು ಮಧು ಅಂತ, ಮಾಲಾ ಆಂಟಿ ಅಂತಿದ್ದಾರೆ ನನ್ನ ಕಸಿನ್ನು, ಅವರ ಮಗ ಆಯಿತಾ. ಸೊ ಇಲ್ಲಿ ನೋಡಿ, ಇವರೇ ಮಾಲಾ ಆಂಟಿ. ಸೊ ಇವರೆಲ್ಲ ಅವರ ಅಕ್ಕ ತಂಗಿ ಅಂದಿರು. ಫುಲ್ ಮಿಂಚಿಂಗಪ್ಪ.
ಆ, ನೋಡಿ, ನೆಕ್ಸ್ಟ್ ಗಂಡವ್ರು ಬೇಕಾಗಿದ್ದಾರೆ.
ಸೋಲ್ಡ್ ಔಟ್ ಅನ್ನು. ಏಯ್, ಸೋಲ್ಡ್ ಔಟ್ ಅನ್ನು, ಸೋಲ್ಡ್ ಔಟ್.
ನಾನು ಮಾಲಾ ಆಂಟಿನ ರೇಗಿಸ್ತಿದ್ದೆ, ಹೆಣ್ಣು ರೆಡಿ ಆದಂಗೆ ರೆಡಿ ಆಗಿಬಿಟ್ಟಿದ್ದೀರಾ ಅಂತ ಹೇಳಿ. ಮಾಲಾ ಆಂಟಿ ಪಕ್ಕದಲ್ಲಿ ಕೂತಿರೋದು ಮೀನಾ ಆಂಟಿ, ಓರೋರ್ ಗೀತಿನವರು.
ನಿಮ್ಮ ಅಕ್ಕ ತಂಗಿ ಇದ್ರಲ್ಲ? ಹ್ಮ್ ಹಾ, ನೋಡ್ದೆ ಚಿನ್ನ.
ನಮ್ಮ ಅಜ್ಜಿ ಇದ್ದಾರಲ್ಲ, ಅವ್ರ ಮಗಳು ರೂಪ ಅಂತ ಹೇಳಿ ಫುಲ್ ಮಿಂಚಿಂಗ್. ನಾನು ಎಲ್ಲರನ್ನೂ ರೇಗಿಸ್ತಿದ್ದೆ, ಏನು ಇಷ್ಟು ಕ್ಯೂಟ್ ಕ್ಯೂಟಾಗಿ ರೆಡಿಯಾಗಿ ಬಂದಿದ್ದೀರಾ, ಹೊಸ ಹೆಣ್ಣುಗಳ ಥರ ರೆಡಿ ಆಗಿಬಿಟ್ಟಿದ್ದೀರಾ ಅಂಥೇಳಿ ತನಿ ನಂಗೆ ಚಾಕ್ಲೇಟ್ ಕೊಟ್ಟಳು. ಚಾಕ್ಲೇಟ್ ಕೊಟ್ಬಿಟ್ಟು ನಂದು ವಿಡಿಯೋ ಮಾಡಿ ಅನುಮಾಮ್ ಅಂತ ಹೇಳ್ತಿದ್ಲು. ಸೊ ವಿಡಿಯೋ ಮಾಡಿದೆ. ಆಮೇಲೆ ಮೀನಾ ಆಂಟಿ ಇಬ್ಬರು ಹೆಣ್ಣುಮಕ್ಳು ಇವರು. ಸೊ ಸ್ಟೇಜ್ ಮೇಲೆ ನಿಂತಿದ್ದಾರಲ್ಲ ಅವರು. ತುಂಬ ದಿನದ ನಂತರ ನಾನು ವ್ಲಾಗನ್ನು ಮಾಡ್ತಾಯಿದ್ದೀನಿ. ಅದು ಬೇರೆ ಹೇಳಿದರು, ಈ ವಿಡಿಯೋ ಹಾಕದೆ ಹೋಗು ನಿಂಗೆ ಆಮೇಲೆ ಐತೆ ಅಂಥೇಳಿ. ಆಮೇಲೆ ನಾನು ಮುಯ್ ಕಾರ್ಡ್ ಕೊಡೋಕೆ ಹೋದರೆ ಆಂಟಿ ಇದೆಲ್ಲ ಯಾಕೆ ಬೇಡ ಅಂದರು. ಸರಿ ಬೇಡವಾ, ಹಂಗಿದ್ರೆ ಒಂದು ಕೆಲಸ ಮಾಡಿ ಎಲ್ಲ ಮುಯ್ ಕವರ್ನು ನನಗೆ ವಾಪಸ್ ಕೊಟ್ಬಿಡಿ ಅಂತ ರೇಗಿಸ್ತಾ ಇದ್ದೆ. ಆಮೇಲೆ ಆಂಟಿ ನನ್ನ ವೀಡಿಯೋ ಹಾಕದೆ ಹೋಗು ನಿಂಗೆ ಐತೆ ಅಂತ ಸಾವಿರ ಸತಿ ಇನ್ಫಾರ್ಮ್ ಮಾಡಿ ಕಳಿಸಿದ್ರು. ವೀಡಿಯೋ ಹಾಕಬೇಕು ಬೇಗ, ಎಲ್ಲ ಮುಗ್ದೋದ್ಮೇಲೆ ಒಂದು ವರ್ಷಕ್ಕೆ ಹಾಕ್ಬಿಡಾಕಣೆ ನೀನು ಅಂತ ರೇಗಿಸ್ತಾ ಇದ್ರು. ಸೊ ನಮ್ಮ ಮಾಗಡಿ ಸೈಡ್ ಬೆಟಾಲಿಯನ್ನಲ್ಲಿ ನಾನು ಮೀನಾ ಆಂಟಿ ಸ್ವಲ್ಪ ಕ್ಲೋಸು, ಹಾಗೆ ಇವರು ಅಷ್ಟೇ. ಸೊ ಹಾಗೆ ವ್ಲಾಗ್ ಮಾಡೋಣ ಅಂಥೇಳಿ ವ್ಲಾಗ್ ಮಾಡಿಕೊಂಡೆ. ಎಲ್ಲರೂ ಕೂಡ ಪೋಸ್ ಕೊಟ್ಟರು. ಸೊ ತುಂಬ ಖುಷಿಯಾಯಿತು. ಸೊ ನೋಡ್ತಾ ಇರ್ಬೋದು, ನನ್ನ ಸ್ಯಾರಿ ಬಂದು ನಮ್ಮದೇ ದೀಸಾ ಫ್ಯಾಷನ್ದೇ. ಈಗ ಆಲ್ರೆಡಿ ನಾನು ಸ್ಯಾರಿದು ವೀಡಿಯೋ ಕೂಡ ಮಾಡಿದ್ದೆ. ಸೂಪರ್ ಡೂಪರಾಗಿ ಸೇಲ್ ಆಯಿತು. ಸೇಲ್ ಆಯಿತು ಅಂದರೆ ಅಷ್ಟಿಷ್ಟು ಸೇಲ್ ಆಗಲಿಲ್ಲ, ಸಖತ್ ಸೇಲ್ ಆಯಿತು. ನನಗಂತೂ ತುಂಬಾ ಖುಷಿ ಆಯಿತು. ಮಾಲಾ ಆಂಟಿ, ಆಶಾ ಆಂಟಿ ಹಾಗೂ ಮೀನಾ ಆಂಟಿ. ಆಶಾ ಆಂಟಿ ಮಕ್ಳಿಗಿಬ್ರಿಗೂ ಮದುವೆ ಆಗಿದೆ. ಮಾಲಾ ಆಂಟಿ ಮಗನಿಗೊಬ್ಬನಿಗಾಯಿತು, ಇನ್ನು ಮೀನಾ ಆಂಟಿ ಮಗನಿಗೊಬ್ರಿಗೆ ಮದುವೆ ಆಗಿದೆ, ಇನ್ನಿಬ್ಬರು ಬಾಕಿ ಇದ್ದಾರೆ. ಸೊ ನೆಕ್ಸ್ಟು ಅವ್ರದ್ದೇ. ನೋಡಿ, ನನ್ನ ಫೇವ್ರೇಟ್, ನಾನು ಎಲ್ಲಿದ್ರೂ ಓಡ್ ಬಂದು ಮುತ್ತು ಕೊಡೋ ಅಂಥವಳು ಚಿಂಟು ಅಂತಿದ್ದಾಳೆ ನನ್ನ ಕಸಿನ್ನು, ಅವರ ಮಗಳು. ಅವಳಿಗೆ ನಾನು ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ತೆಗಿ. ಏಯ್, ನನ್ ತಲೆನೇ ಕಾಣ್ತಿಲ್ಲ. ಆಯ್ತು,
ಓಕೆನಾ?
ಊಟಕ್ಕೆ ಬಂದ್ಬಿಟ್ಟಿಕಂದ.
ಏನ್ ಮಾಡ್ದು ಯೂಟ್ಯೂಬು?
ನಂದಲ್ಲ, ಮೋನಂದು. ಮೋನಂದು. ಅವಳು ಅವಾಗ ಅವಾಗ ಮಾಡ್ತಾ ಇರ್ತಾಳೆ.
ಅವಳು
ಅವಾಗ ಅವಾಗ.
ತಾರೆ ಬೆಳಗ್ಗೆನೇ ಎದ್ದಿದ್ರಿಂದ ಹತ್ತುವರೆ ಹನ್ನೊಂದು ಗಂಟೆಗೆ ಊಟಕ್ಕೆ ವ್ಯವಸ್ಥೆ ಮಾಡಿದರು.
ನಿಧಾನ ನೀ ಓಡ್ಮೇಲೆ
ನೀನ್ ಕೊಟ್ಟಿದ್ರೆ ಇಪ್ಪತ್ತು ರೂಪಾಯಿ ಇನ್ನೂರು ರೂಪಾಯಿ.
ಏನಾಯ್ತು?
ಅವಳು ಉಯ್ಯಾಲೆ ಮೇಲೆ ಕುತ್ಕೋಬೇಕು. ಅವರೆಲ್ಲ ಕೂತವ್ರು. ನಡಿ, ಎಬ್ರಿಸೋಣ ನಡಿ ನಡಿ, ಕಮಾನ್. ಉಯ್ಯಾಲೆ ಮೇಲೆ ಉಯ್ಯಾಲೆ ಮೇಲೆ ಕುತ್ಕೋಬೇಕಾ?
ನಡಿ ನಡಿ ಚಿನ್ನ.
ನಡಿ, ಕೂರ್ಸೋಣ ನಡಿ.
ಹಾಗೆ ನನ್ನ ತಂಗಿ ವೇರ್ ಮಾಡಿರೋ ಸ್ಯಾರಿ ಏನಿದೆ ಇದು ಬಂದು ನಮ್ಮ ಅಂಗಡಿದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಗ್ರೀನಿಶ್ ನಿಯಾನ್ ಕಲರ್ಗೆ ರಾಯಲ್ ಬ್ಲೂ ಕಲರ್ ಸಖತ್ತಾಗಿ ಕಾಣಿಸ್ತಿತ್ತು. ಸಚಿತ್ನ ಬಾರೋ ಹೊರಡೋಣ ಬಾರೋ ಹೊರಡೋಣ ಅಂತ ಹೇಳ್ತಿದ್ದೆ. ಈ ಚೌಟ್ರಿ ತುಂಬ ಕಡಿಮೆ ಬಡ್ಜೆಟಲ್ಲಿ ಮಾಡಿರೋವಂಥದ್ದು, ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಚೌಟ್ರಿ. ಆ ವಿಶಾಲವಾದಂತಹ ಜಾಗ, ಊಟಕ್ಕೆ ಎಲ್ಲವೂ ಕೂಡ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಓಪನ್ ಸ್ಪೇಸ್ ಕೂಡ ಇದೆ. ಸುತ್ತಲೂ ಗ್ರೀನರಿ ಇರೋದ್ರಿಂದ ತುಂಬಾನೇ ಚೆನ್ನಾಗಿದೆ. ಪ್ರಕೃತಿ ಮಡಿಲಲ್ಲಿ ಮದುವೆ ಮಾಡ್ಕೊಂಡಂಗೆ ಅನ್ಸುತ್ತೆ ಸ್ನೇಹಿತರೆ. ಆ ಇಬ್ಬರೂ ಮಕ್ಕಳನ್ನ ಎಬ್ಬರಿಸಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಕಳಿಸ್ತೀನಿ ಕಣಪ್ಪ ಅಂತ ಹೇಳಿ ಪಾಪ ಚಿಂಟು ಮಗಳು ಎಬ್ರಿಸಿದ್ಲು ಅವಳ ತಂಗಿನ. ನೋಡಿ ಎಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಜವಾಬ್ದಾರಿ. ಅವಳ ತಂಗಿನ ಕಂಪ್ಲೀಟಾಗಿ ಅವಳೇ ನೋಡ್ಕೊಳ್ತಾ ಇದ್ಲು. ಆಮೇಲೆ ಕೊನೆಗೆ ಅರ್ಪಿತಾ ಒಂದೆರಡು ನಿಮಿಷ ತೂಗ್ ತಿಂದ್ಬಿಡು ಆಯಿತು ಅಂದ್ಲು. ಅವಳಿಗೆ ಆಲ್ರೆಡಿ ಸಿಟ್ಟು ಬಂದ್ಬಿಟ್ಟಿದೆ, ಚಪ್ಪಲ್ ಇನ್ನೂ ಕೊಡ್ಸೋಕೆ ಹೋಗಲಿಲ್ಲ ಅಂಥೇಳಿ. ಸೊ ಇದು ನನ್ನ ತಂಗಿ, ತಂಗಿ ಮಕ್ಕಳು.
ಅಲ್ಲಡ್ರ ತನಿ ತನಿ ತನಿ
ಇದನ್ನೆಲ್ಲ ಮುಗಿಸ್ಕೊಂಡು ಈಗ ಹೊರಟಿದೀವಿ. ಈಗ ನೆಕ್ಸ್ಟ್ ಇನ್ನೊಂದು ಕಡೆ ನೆರ್ವಿ ಇದೆ, ಅಲ್ಲೂ ಅಟೆಂಡ್ ಮಾಡಲೇಬೇಕು. ಸೊ ಈಗ ಇಲ್ಲಿಂದ ಅಲ್ಲಿಗೆ ಹೊರಡಬೇಕು. ಎಲ್ಲ ಅದಕ್ಕೆ ಎಲ್ಲ ಇವ್ರು ಮೈಸೂರು ಸಿಲ್ಕ್ ಉಟ್ಕೊಂಡವ್ರು, ನಾನು ಡಿಫ್ರೆಂಟಾಗಿ ಸ್ಯಾರಿ ಉಟ್ಕೊಂಡಿದ್ದೀನಿ. ಹೆಂಗೆ ನಾವು ನೆರ್ವಿಗೆ ಹೋಗ್ಬೇಕು. ನೆರ್ವಿಗೆ ಹೋಗೋ ಮೊದಲು ನನ್ನ ತಂಗಿ ಮನೆಗೆ ಹೋಗೋಣ ಅಂತ ನಮ್ಮ ಸೋದ್ರ ಮಾವನ ಮಗಳು ಮನೆಗೆ. ಸೊ ನಮ್ಮ ಮಾವ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ ಡೈರೆಕ್ಟು. ಬನ್ನಿ ಒಳಗಡೆ ಹೋಗ್ತೀನಿ. ಇದ್ದಂಗೆ ಬೇಜಾನ್ ಗಿಡಗಳು ಹಾಕೊಂಡಿದ್ದಾಳೆ ನೋಡಿ. ಎಲ್ಲ ಗಿಡ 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 ಮರಿ ಕೂಡ ಹಾಕಿದೆ.
ಅನುಮಾ.
ಓ ಅನುಮಾಮ್ ತನಿ ಸೆ ಹಾಯ್, ಹಲೋ ಹಾಯ್ ನೀನಣ್ಣ. ಸೊ ಆಮೇಲೆ ಇಲ್ಲೂ ಗಿಡ ಹಾಕ್ಕೊಂಡಿದ್ದಾಳೆ. ಚೂಚೂತೆ ಹಲ್ಸ್ನಣ್ಣ ಚೂಚೂತೆ. ಸೊ ಇದು ಮನೆ ಎಂಟ್ರೆನ್ಸ್ ಆಗ್ತಿದ್ದಂಗೆ ವಾಸ್ತು ಗಿಡ ಎಲ್ಲ ನೀಟಾಗಿ ಮೇಂಟೈನ್ ಮಾಡಿದಾಳೆ. ಓಯ್ ಚೆನ್ನಾಗಿದೆ ಅಲ್ಲ ತನಿ ಐಡಿಯಾ. ಇದು ಬಂದು ಉಷಾ ಅಂತ ಹೇಳಿ ನಮ್ಮ ಮಮ್ಮಿಯ ಫೇವ್ರೆಟ್ ಅಣ್ಣ ಇದಾರಲ್ಲ ಶಿವಣ್ಣ, ಅವ್ರ ಮಗಳು. ಸ್ಕೂಲ್ ರಜಾ ಕೊಟ್ಟಾಗ ನಾವೆಲ್ಲ ಒಟ್ಟಿಗೆ ಸೇರ್ತಿದ್ವಿ, ವಾರಗಟ್ಟಲೆ ಊರಲ್ಲೇ ಇರ್ತಿದ್ವಿ, ತುಂಬ ಎಂಜಾಯ್ ಮಾಡ್ತಿದ್ವಿ. ಉಷಾ ಏನು ಮಾಡ್ತಿದ್ಯವ್ವ?
ಅಡ್ಗೆ
ಎಲ್ಲ ಉಕ್ಕೋಯ್ತಾ ಮೋನಿಕಾ? ಕಾಫಿ ಚೆನ್ನಾಗಿ ಮಾಡು ಆಯ್ತಾ?
ಇಲ್ಲ
ನನ್ನ ತಂಗಿ ಉಷಾ ಅಂತ. ಸೊ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಮಮ್ಮಿಯ ಫೇವ್ರೆಟ್ ತ ಅಣ್ಣನ ಮಗಳು ಇವಳು, ಅವಳ ಮಗಳು ಮೋನಿಕಾ. ಸೇ ಹಾಯ್ ಮೋನು. ನಮ್ಮ ಸೊಸೆ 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 ಮುದ್ದು ಅಲ್ಲೇನಪ್ಪ?
ಈ ಎಲ್ಲ ಕೆಲಸ ರೋಬೋಟೆ ಮಾಡುತ್ತೆ.
ಓ ಎಲ್ಲ ಕೆಲಸ ರೋಬೋಟೇ ಮಾಡುತ್ತೆ. ಹೆಂಗ್ ಮಾಡುತ್ತೆ ತೋರಿಸಿ ಒಂಚೂರು ಪರಂ.
ಹಂಗ್ ಮಾಡೋದ?
ಆ ನನ್ನ ತಂಗಿ ಮಂಚ ಬಿಟ್ಟು ಇಳಿಯಲ್ಲ, ಆಯ್ತು ಹೇಳಿದೀನಿ. ನೋಡ್ ನೋಡ್ ನೋಡ್,
ಇಳಿಯೋದೇ ಇಲ್ಲ ಪಾಪ ರೋಬೋಗೆ.
ನಿಜವಾಗ್ಲೂ ತುಂಬ ಚೆನ್ನಾಗಿ ಕ್ಲೀನ್ ಮಾಡುತ್ತಂತೆ ಅವಳು. ಅದೇ ಹೇಳ್ತಿದ್ಲು ಅನುಕ, ನಿಜವಾಗ್ಲೂ ಬೆಸ್ಟಲ್ಲಿ ಬೆಸ್ಟ್ ಅನುಕ, ಆರಾಮ್ಸೆ ಕ್ಲೀನ್ ಮಾಡುತ್ತೆ.
ಇರು ಇರು, ಈಗ ತೆಗಿಯಕ್ ಹೋಗ್ಬೇಡ, ಸುಟ್ಟೋಯ್ತದೆ ಕೈ.
ಅಕ್ಕ
ಉಷಾ ಚೆನ್ನಾಗಿ ಬರುತ್ತೆನಾ ರೋಬೋಟು?
ಹ್ಞೂ, ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗಾಗುತ್ತೆ.
ಚೆನ್ನಾಗಾಗುತ್ತಾ?
ಪುಡಿ ಧೂಳೆಲ್ಲ ಚೆನ್ನಾಗೋಯ್ತದೆ.
ಪುಡಿ ಧೂಳೆಲ್ಲ ಕ್ಲಿಯರ್ ಸಕ್ ಮಾಡುತ್ತೆ.
ಮತ್ತೆ ತುಂಬಾ ದಪ್ಪ ದಪ್ಪ ತೆಕ್ಕೊಳ್ಳಲ್ಲ, ಎಲ್ಲ ತೆಗೆದ್ಬಿಟ್ಬಿಟ್ರೆ ನೀಟಾಗಿ ಕ್ಲೀನ್ ಮಾಡಿ.
ಹ್ಞೂ ಹ್ಞೂ ಅದೇ ಪೇಪರು ಅದೆಲ್ಲ ಬರಲ್ಲ ಅದರಲ್ಲಿ. ಒಂದು ಸ್ಮೈಲ್ ಕೊಡು.
ನೋಡ್ಲಿಲ್ಲ.
ತಲೆ
ಓ ತಲೆ ನೋಡಿ, ನಮ್ಮ ಇಡೀ ಫ್ಯಾಮಿಲಿಲಿ ಚಿಕ್ಕ ವಯಸ್ಸಿಗೆ ಹೇರ್ ಡೈ ಮಾಡ್ಕೊಂಡಿರೋಳು ಇವಳು ಅಲ್ವಾ ಉಷಾ?
ಚೌಟ್ರಿ ತಕ್ಕ ಹೋಗ್ತಾ ಇದ್ದೀನಿ, ಕತ್ಲೆ ಆಗೋಯ್ತು ಅಂದ್ಬಿಟ್ಟು.
ಸ್ವಲ್ಪ ಬಾಯಿ ಮುಚ್ಚಮ್ಮ.
ನೋಡ್ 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 ನೋಡು ಎಲ್ಲ ಚೇಷ್ಟೆಗಳು ಅಲ್ಲಿ ಅಲ್ಲಿ ಅರ್ಪಿತಕ್ಕ ಹತ್ರ ಇಲ್ಲಿಂದ ಹೊರಟ್ವಿ. ಈಗ ಸತೀಶಣ್ಣ ಒಂದು ಮಾತು ಹೇಳಿದ್ರು, ಕೇಳಿಸ್ಕೊಳ್ಳಿ ಗೂಗಲ್ ಅಕ್ಕನ ಬಗ್ಗೆ.
ಒಂದೊಂದ್ಸರಿ ಕರ್ಕೊಯ್ತಾಳೆ ಅಮ್ಮ.
ಅದೇನೋ ಇತ್ತಿದ್ದಂಗೆನೆ.
ಗೂಗಲ್ ಅಕ್ಕ ಕರ್ಕೊಂಡು ಹೋಯ್ತಾಳೆ.
ಹಾ, ಒಂದೊಂದ್ಸರಿ.
ಎಷ್ಟು ದೊಡ್ಡ ಫೀಲ್ಡ್ ನೋಡ್ರಿ ಇಲ್ಲಿ.
ಇಲ್ಲೇ ಇಲ್ ಇಲ್ಲೇ ಮೋದ್
ಹಾ, ಹೆಲಿಪ್ಯಾಡ್ ಇದೆ.
ಅವಾಗೆಲ್ಲ ಹಿಂಗೆಲ್ಲ ಇಷ್ಟೊಂದು ಇರ್ಲಿಲ್ಲ.
ಇಲ್ಲೇ ಫಂಕ್ಷನ್ ನಡೆಯೋದು ಜೋರಾಗಿ ದೊಡ್ಡದಾಗಿ ನಡೆದಾಗ ಇಲ್ಲೊಂದ್ ಸರಿ ಅಲ್ಲಿ ಆ ಕಡೆ ಫಂಕ್ಷನ್.
ಎಲ್ಲಿದೆಯಾ ಹೆಲಿಪ್ಯಾಡು?
ಇಲ್ಲಿ ಎಲ್ಲ ಮುಗಿಸ್ಕೊಂಡು ಈಗ ಹೊರಟಿದೀವಿ ನೆರವಿಗೆ. ಲಿಪ್ಸ್ಟಿಕ್ ಕಲರ್ ಚೇಂಜ್ ಆಯ್ತು because lipstick ತಿನ್ಕೊಬಿಟ್ಟಿದೀನಿ.
ಯಾಕೆ ತಿನ್ಕೊಂಡ್ರಿ?
ನಮಗೆ ಹ್ಯಾಬಿಟ್ ಇದ್ದಾರೆ ಅದಕ್ಕೆ.
ಊಟ ಸರಿಯಾಗಿ ಆಗ್ಲಿಲ್ವಾ ಅಲ್ಲಿ ಮದ್ವೆ ಮನೇಲಿ?
ಹ್ಮ್ ನಮ್ಮಮ್ಮನೂ ಸರಿ ತಿನ್ಸಲ್ಲ ಅದಕ್ಕೆ. ಸೊ ಎರಡು ಕಡೆ ಫಂಕ್ಷನ್ ಇದ್ದಿದ್ರಿಂದ ಸೊ ಎಲ್ಲ ಹಂಗಂಗೆ ಡಿವೈಡ್ ಮಾಡ್ಕೊಂಡಿದ್ರು. ನೈಟ್ ಆ ರಿಸೆಪ್ಷನ್ಗೆ ಹೋಗೋದು, ಆಮೇಲೆ ಡೇ ಇಲ್ಲಿಗೆ ನೆರವಿಗೆ ಬರೋದು, ಈ ರೀತಿ ಡಿವೈಡ್ ಮಾಡ್ಕೊಂಡಿದ್ರು. ನಾವೆಲ್ಲರಿಗಿನ್ನ ಬುದ್ಧಿವಂತರು, ಟೈಮ್ ಸೇವಿಂಗೋಸ್ಕರ ಮದುವೆ ಮುಗಿಸ್ಕೊಂಡು ಡೈರೆಕ್ಟಾಗಿ ನೆರವಿಗೆ ಬಂದ್ವಿ. ಬೆಳಗ್ಗೆ ಮದುವೆ, ಮಧ್ಯಾಹ್ನ ನೆರವಿ. ಸಿಂಪಲ್ಲಾಗಿ ಸ್ಟೇಜ್ ಮೇಲೆ ಹುಡುಗ ಹುಡುಗಿನ ಕೂರಿಸಿದ್ರು. ಹೋಗಿ ಮುಯ್ಯನ್ನು ಕೊಟ್ಬಿಟ್ಟು ನೆಕ್ಸ್ಟ್ ಹೋಗಿದ್ದೆ ಊಟಕ್ಕೆ, ನಾನ್ ವೆಜ್ ಊಟಕ್ಕೆ. ಇವ್ರು ಬಂದು ನಮ್ಮ ಎರಡನೇ ಮಾವನ ಹೆಂಡತಿ ವಸಂತತ್ತೆ ಅಂತ ಹೇಳಿ, ನಮ್ಮ ಎರಡನೇ ಮಾವ.
ನೀನು ಇದಕ್ಕೆ ನಾನು ಕರೆದಿದ್ದು.
ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಬೀರ್ ಹಾಕೊಂಡಿದೀವಿ. ಆಮೇಲೆ ಈಗ ಡೈರೆಕ್ಟ್ ಶೋರೂಮ್ಗೆ ಹೋಗ್ಬೇಕು.
ಹ್ಞೂ, ಆಯ್ತಕ್ಕ, ಊಟ ಮಾಡಿ.
ಅದಕ್ಕೆ ಮೊದಲು ತನಿಗೆ ಶೂಸ್ ಕೊಡಿಸ್ಬೇಕು. Baby, do you need shoe? Do you love me? Do ಅಂತಿದ್ಯಾ? ಮತ್ತೆ ಕೊಡ್ಸಲ್ಲ ಹೋಗು. ಹೇಳು, I love you ಅಂತ ಹೇಳು. I love you. Actually ಮೊನ್ನೆ ಹೋದಾಗ ನಮ್ಮ ಶೋರೂಮಿಂದ ಬ ಚಪ್ಪಲ್ಸ್ ತಂದಿದ್ದೆ ಅವ್ರಿಗೆ, ಪರಮ್ಗೆ, ಅವರಮ್ಮಂಗೆಲ್ಲ. ಈಗ ಅದಕ್ಕೆ ಅವಳು ಚಪ್ಪಲ್ ಕೊಡಿಸ್ಬೇಕು, ಶೂಸ್ ಕೊಡಿಸ್ಬೇಕು ಅಂತ ಆಟ. ಅವಳ ಸೈಜ್ ಸಿಗಲಿಲ್ಲ, ನಂಗೆ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ನೆಕ್ಸ್ಟ್ ಅಲ್ಲೋಗಿ ಹಾಗೇ ಅಲ್ಲಿಂದ ಶೋರೂಮ್ಗೆ ಹೋಗಿ ವೀಡಿಯೋಸ್ ಇದೆ, ವೀಡಿಯೋಸ್ ಮುಗಿಸ್ಬೇಕು. ಟೈಮ್ ಈಗ ಒಂದೂವರೆ. Tani, are you happy?
same ಐತೆ, ಅದು ಸೇಮ್ ಇದೆಯಂತ ಅವಳ ಹತ್ರ.
Happy? Same ಇದೆ, ಬೇರೆ ತಗೋ.
ಬೇರೆ ನೋಡು,
ಅದಿದ್ಯಾ ಅಪ್ಪಿ?
ಅದು ಗ್ರೀನ್ ಸೇಮ್ ಇದೆ ಅನ್ನೋ ಅವಳ ಹತ್ರ.
ಗ್ರೀನ್ ಬೇಡ, ಇದು ಇದಂತಪ್ಪಿ ಅಪ್ಪೋ, ಇದಂತೆ.
ಬೇಡ ಅನ್ನೋದು ಪಟ್ ಪಟ್ಟನಲ್ವಾ?
ತನಿ, ನಿಂಗೆ ಯಾವ್ದು ಬೇಕು ತಗೋ ಚಿನ್ನ. ಜಬೀನಾ,
ಇದು ಬೇಡವಾ? ಇವನು ಹುಡುಗಿ.
ನಾನು ನಾನು ಅನು ಮೇಡಮು. ನಮ್ಮ ಇಡೀ ಫ್ಯಾಮಿಲಿಲಿ ಸದ್ಯಕ್ಕೆ ತನಿನೇ ತುಂಬ ಚಿಕ್ಕವಳು. ಅವಳಿಗೆ ಏನಾದರೂ ಬೇಕು ಅಂದರೆ ಫಸ್ಟ್ ಕೇಳೋದೇ ಅನುಮಾಮ್ನ. ಈವನ್ ಅವ್ರ ಅಮ್ಮನಿಗಿನ್ನ ಫಸ್ಟ್ ಕೇಳೋದು ಅನುಮಾಮ್. ಅನುಮಾಮ್ ನಂಗೆ ಅದು ಗಿಫ್ಟ್ ಕೊಡಿಸಿ, ಸರ್ಪ್ರೈಸ್ ಕೊಡಿ ಅಂತ ಕೇಳ್ತಾಳೆ. ಅವಳಿಗೆ ಏನು ಬೇಕೋ ಅದನ್ನು ಕೇಳ್ತಾಳೆ, ಅದನ್ನು ಗಿಫ್ಟ್ ಥರ ಕೊಡಿ ಅಥವಾ ಸರ್ಪ್ರೈಸ್ ಥರ ಕೊಡಿ ಅಂತ. ಊರಿಂದ ಬಂದ ತಕ್ಷಣ ಕೇಳಿದ್ದೆ ಫಸ್ಟ್, ಅನುಮಾಮ್ ನಂದೆಲ್ಲಿ ಶೂಸು, ಸರ್ಪ್ರೈಸ್ ಎಲ್ಲಿ ಅಂತ. ನಾನು ಹೇಳಿದ್ದೆ ಕೊರಿಯರ್ ಬರುತ್ತೆ ಇರು ಚಿನ್ನ ಅಂತ. ಬಟ್ ಮದುವೆ ಮನೇಲಿ ಅಳಕ್ಕೆ ಶುರು ಮಾಡಿದ್ಲಲ್ಲ, ಸರಿ ಇನ್ನೇನು ಅಂತ ಅಂದ್ಬಿಟ್ಟು ಕರ್ಕೊಂಬಂದು, ಹೇಗೂ ಬರ್ತಿದ್ವಿ ಅವನದವೆ, ಕರ್ಕೊಂಬಂದೆ ಕೊಡ್ಸೇ ಬಿಡೋಣ ಅಂಥೇಳಿ ಕೊಡಿಸಿದ್ದವಳಿಗೆ. ಸ್ವಲ್ಪ ಹೊತ್ತು ಚಪ್ಪಲ್ ಬೇಕು ಅಂತಾಳೆ, ಆಮೇಲೆ ಶೂಸ್ ಬೇಕು ಅಂತಾಳೆ, ಆಮೇಲೆ ಎರಡು ಸೆಲೆಕ್ಷನ್ ಮಾಡ್ತಾಳೆ, ನನಗೆ ಇದು ಬೇಡ ಅದು ಬೇಕು ಅಂತಾಳೆ. ಹೀಗೆ ಒಂದಲ್ಲ ಹತ್ತು ನಿಮಿಷಕ್ಕೆ ಒಂದೊಂದು ಸತಿ ಮೂಡ್ ಚೇಂಜ್ ಆಗ್ತಿತ್ತು ಅವಳದು. ಸೊ ಇನ್ನೂ ಚಿಕ್ಕೋರಲ್ವಾ, ನಾನು ಅದೇ ಅಂತಿದ್ದೆ, ಮಕ್ಕಳು ಈ ಏಜಲ್ಲಿ ಆಡ್ದಂಗೆ ದೊಡ್ಡೋರು ಆದಮೇಲೆ ಆಡೋಕ್ಕಾಗಲ್ಲ. ಚಿನ್ನ ನಂಗೆ ತೋರಿಸು ಅಂತ ನಾನು ಹೇಳ್ತಿದ್ದೆ, ನಂಗೆ ತೋರಿಸ್ಬಿಟ್ಟು ನಂಗೆ ಇದು ಬೇಕು ಅಂತ ಕೇಳಿದ್ಲು. ಆಮೇಲೆ ಆ ಕಲರ್ ಚೆನ್ನಾಗಿದೆ ತಗೋ ಚಿನ್ನಿ ಅಂತ ಹೇಳಿದೆ. ಶೂಸ್ ಬಿಚ್ಬಿಟ್ಟು ಹಾಕ್ಕೊಂಡು ನೋಡ್ತೀನಿ ಅಂತ ನೋಡ್ತಾ ಇದ್ದಾಳೆ ನೋಡ್ರಿ. ನಡ್ಕೊಂಡು ಬಾ ಒಂದ್ಸತಿ ನಾನು ನೋಡಬೇಕು ಅಂತ ಅಂದರೆ ನನಗದು ಬೇಡ, next all of a sudden ನನಗದು ಬೇಡ.
ಎಲ್ಲ ಮುಂದಕ್ಕೆ ಹಾಕೋ ಅನು.
ಹಾಕೊಂಡು ನಡ್ಕೊಂಡು ಬಾ ತೋರಿಸು ನನಗೆ. ನಾಚಿಕೆ ಹಾಕೋ ಚಿನ್ನ.
ಹಾಕೋ ಹಾಕೋ.
ಮೊನ್ನೆ ತೊಗೊಂಡೋದೆ, ಅವಳಿಗೆ ತೊಗೊಂಡೋಗಿಲ್ಲ ಅವಳು.
ಹಾಕೋ ಹಾಕೋ. ನಡಿ ನಡಿ, ಬೇಡವಾ ಇದು ಈಗ?
ಪ್ಯಾಕ್ ಮಾಡಿ ಅಂತ ಹೇಳಿದ್ರಿ.
ಬೇಡವಾ ಈಗ? ಅಲ್ಲೊಂದಿದೆ ನೋಡು, ಪರ್ಪಲ್ ಇದೆ ನೋಡು, ವಾಕ್ಯಾರೋ ಬ್ರ್ಯಾಂಡ್ದು.
ಇದಾ?
ಹಾ.
ಅದು ಕೊಡಿ ನೋಡೋಣ.
ಇದಾಕಿ.
ಅದು ನೋಡಿ ಚಿನ್ನ, ಓಕೆನಾ? ಟೈಟಾ ಲೂಸಾ? ಟೈಟಾ ಚಿನ್ನ?
ಎರಡು ಹಾಕೊಂಡು.
ಎರಡು ಕಾಲು ತೋರಿಸು. ಓಕೆ,
ಇದು ದೊಡ್ಡದಾಗತ್ತಲ್ಲ?
ಅದು ದೊಡ್ಡದಾಗುತ್ತೆ ಒಂದು. ಅಲ್ಲಿ ಹೋಗಿ ನಡ್ಕೊಂಡು ಹೋಗಿ, ಹೆಂಗ್ ಕಾಣುತ್ತೆ ನೋಡೋಣ.
ಹಂಗೆ ನಡ್ಕೊಂಡು ಬಾ.
ನಡ್ಕೊಂಡು ಹೋಗಿ ಹೇಳಿ.
ಚೂರು ಚಿಕ್ಕ ಆಯ್ತಲ್ಲ, ಅದಕ್ಕಿಂತ ಒಂದು.
ಒಂಚೂ ಒಂದು ಸೈಜ್ ದೊಡ್ಡದಿದ್ಯಾ? ಸೆಲೆಕ್ಷನ್ ಆಯಿತು. ಸೆಲೆಕ್ಷನ್ ಆದಮೇಲೆ ತಿರ್ಗಾ ನನಗಿದು ಬೇಡ ಅಂತ ಶುರು ಮಾಡಿದ್ಲು. ಸೊ ಆಮೇಲೆ ಸರಿ ಅಮ್ಮನ ಕರೆದ್ಬಿಟ್ಟು ಅಮ್ಮ ನೀವೊಂದು ಚಪ್ಪಲ್ ತೊಗೊಳ್ಳಿ ಅಂತ ಅಂದೆ. ನನಗೆ ಬೇಡ ನನಗೆ ಬೇಡ ಅಂತಿದ್ರು. ಕೊನೆಗೂ ಒಂದು ಚಪ್ಪಲನ್ನು ತೊಗೊಳಂಗೆ ಮಾಡಿದೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತೀನಿ ಸ್ನೇಹಿತರೆ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವ್ರು ನಮ್ಮ ಭಾವ ಮತ್ತು ನನ್ನೋರ್ಗಿತ್ತಿ. ಈಗ ಸದ್ಯಕ್ಕೆ ಓನರ್ ಇವರೇ ಗಜೇಂದ್ರ ಅಂತ ಹೇಳಿ, ಇವರೇ ಎಲ್ಲ ಮೇಂಟೈನ್ ಮಾಡ್ತಾ ಇರೋದು. I hope ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.